ಶನೈಹಿ ಅಂದ್ರೆ ನಿಧಾನ ಅಂತ, ಚರತಿ ಚಲಿಸುವಂಥದ್ದು. ಶನೇಶ್ವರ ಅಂತ ಕೆಲವರು ಹೇಳ್ತಾರೆ. ಶನೇಶ್ವರ ಅಲ್ಲ, ಈಶ್ವರ ಪಟ್ಟ ಇಲ್ಲ, ಶನೈಶ್ಚರ. ಸೌರಿ ಅನ್ನುವಂತಹ ಹೆಸರನ್ನ ಹೇಳ್ತಾರೆ. ಯಮಾಗ್ರಜ ಅಂತ ಹೇಳ್ತಾರೆ. ಯಮನಿಗೆ ಅಗ್ರಜ, ಸೂರ್ಯನ ಮಗನಾಗಿರ್ತಕ್ಕಂಥವನು ಶನಿ. ಯಾವಾಗ ಈ ಶನೈಶ್ಚರನ ಬದಲಾವಣೆ ಅನ್ನುವಂಥದ್ದು ಉಂಟಾಗತ್ತೆ, ಆಗ ಹನ್ನೆರಡು ರಾಶಿಯವರ ಮೇಲೆ ಅದರ ಒಂದು ಪರಿಣಾಮ ಅನ್ನುವಂಥದ್ದು ಇರುತ್ತೆ. ವ್ಯಕ್ತಿ ಒಳ್ಳೆಯ ಸ್ಥಾನದಲ್ಲಿ ಇರ್ತಾನೆ, ಆದ್ರೆ ಆ ಒಳ್ಳೆಯ ಸ್ಥಾನದಿಂದ ಏಕಾಏಕಿ ಏನೋ ಸಮಸ್ಯೆಗಳಾಗಿ ಪತನ ಆಗುವಂಥದ್ದು. ಹಾಗಾದ್ರೆ ಜನ ಹೆದರ್ಕೋಬೇಕಾ ಅಂತಂದ್ರೆ ಖಂಡಿತ ಇಲ್ಲ. ಯಾಕೆ ಅಂತಂದ್ರೆ ಕಷ್ಟಪಟ್ಟು ಕೆಲಸ ಮಾಡುವಂತಹ ವರ್ಗ ಯಾರಿರ್ತಾರೆ ಅಂತವರಿಗೆ ಶನಿಯ ಒಂದು ಪ್ರಭಾವ ಅನ್ನುವಂಥದ್ದು ಕಡಿಮೆ. ಈ ಕರ್ಕಾಟಕ ರಾಶಿಯವರಿಗೆ ಈ ಶನಿಯ ಸಂಚಾರ ಅಂದ್ರೆ ಕುಂಭದಲ್ಲಿ ಆದಂತಹ ಶನಿಯ ಸಂಚಾರ ಅತ್ಯಂತ ತೊಂದರೆಯನ್ನ ಕೊಟ್ಟಿತ್ತು. ಅಷ್ಟಮ ಶನಿ ಅಷ್ಟ ಕಷ್ಟಗಳನ್ನ ಕೊಡ್ತಾನೆ ಅಂತ ಇರುವಂತಹ ಎಲ್ಲ ಅನಿಷ್ಟ ಸ್ಥಾನಗಳಲ್ಲಿ ಅಷ್ಟಮ ಸ್ಥಾನವನ್ನ ಹೆಚ್ಚು ಅನಿಷ್ಟ ಸ್ಥಾನ ಅಂತ ಶಾಸ್ತ್ರ ಮಾನ್ಯ ಮಾಡಿದೆ. ಅಂತಹ ಅನಿಷ್ಟ ಸ್ಥಾನದಲ್ಲಿ ಇರುವಂತಹ ಶನಿ ಅಷ್ಟ ಕಷ್ಟಗಳನ್ನ, ಮತ್ತೆ ಎಂಟನೇ ಸ್ಥಾನವನ್ನ ಆಯುಷ್ಯ ಸ್ಥಾನ ಅಂತ ಕರಿತೀವಿ. ಆಯುಷ್ಯ ಸ್ಥಾನಕ್ಕೆ ಆಯುಷ್ಯ ಕಾರಕನೇ ಬಂದಾಗ ಕಾರಕೋ ಭಾವನಾಶಃ ಅಂತ ಹೇಳೋ ರೀತಿಯಲ್ಲಿ ಆ ಆಯುಷ್ಯ ಕಾರಕನಾಗಿರುವಂತಹ ಶನಿ ಆ ಆಯುಷ್ಯವನ್ನ ಎಷ್ಟೋ ಜನಗಳು ಆಯುಷ್ಯವನ್ನ ಕಳ್ಕೊಂಡಿರುವಂತಹ ಒಂದು ಸಾಧ್ಯತೆಗಳು ಇತ್ಯಾದಿಗಳು ಕೂಡ ಕರ್ಕಾಟಕ ರಾಶಿಯವರಿಗೆ ಇರಬಹುದು. ಅಥವಾ ಅಂತಹ ಸ್ಥಿತಿಯಲ್ಲಿದ್ದಂತಹ ಸಾಧ್ಯತೆಗಳಿಂದ ಈಗ ಹೊರಗಡೆ ಬರುವಂತಹ ಒಂದು ಸಾಧ್ಯತೆ, ಅನಾರೋಗ್ಯದಿಂದ ಹೊರಗಡೆ ಬರುವಂತಹ ಸಾಧ್ಯತೆ. ಗುರುಬಲ ಇತ್ತು ಇಷ್ಟು ದಿವಸ ಅಂದ್ರೆ ಏನೇ ಶನಿ ತೊಂದರೆ ಕೊಡ್ತಿದ್ರು ಕೂಡ ಎಲ್ಲೋ ಒಂದ್ ಕಡೆ ಆ ತೊಂದರೆಗಳನ್ನೆಲ್ಲ ಸ್ವಲ್ಪ ತಡೆದು ಹಿಡಿದು, ಅಂದ್ರೆ ಅರ್ಥ ಮಾಡಿಕೊಂಡು ನಮಗೆ ಯಾರೋ ಹೊಡಿತಾರೆ ಗೊತ್ತಿಲ್ಲದೆ ಇರುವಂತಹ ಸ್ಥಿತಿಯಲ್ಲಿ ಹೊಡೆದಾಗ ನಮಗೆ ಆಗುವಂತಹ ಶಾಕ್ ಜಾಸ್ತಿ. ಅದು ಸ್ವಲ್ಪ ತಿಳಿದು ಸ್ವಲ್ಪ ಏಟು ಬಿದ್ದಾಗ ನಾವು ಅದಕ್ಕೆ ಪ್ರಿಪೇರ್ ಆಗಿರ್ತೀವಿ. ಹಾಗೆ ಎಲ್ಲೋ ಗುರು ಒಂದು ವರ್ಷದಿಂದ ಅನುಗ್ರಹವನ್ನ ಮಾಡ್ತಿದ್ದಾನೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ತಿಂಗಳ ನಂತರದಲ್ಲಿ. ಆದ್ರೂ ಕೂಡ ಸಮಸ್ಯೆಗಳೇನ್ ಕಡಿಮೆ ಇರಲಿಲ್ಲ. ಅನೇಕ ಖರ್ಚುಗಳು, ಎಷ್ಟೇ ಸಂಪಾದನೆ ಮಾಡಿದ್ರು ಆ ಸಂಪಾದನೆಗಿಂತನೂ ಹೆಚ್ಚಾಗಿರುವಂತಹ ಖರ್ಚುಗಳು, ಆರ್ಥಿಕವಾಗಿರುವಂತಹ ಮುಗ್ಗಟ್ಟು, ಕುಟುಂಬದಲ್ಲಿ ಏನೋ ಒಂದಷ್ಟು ನೆಮ್ಮದಿ ಇಲ್ಲದೆ ಇರುವಂಥದ್ದು, ಸಣ್ಣ ಪುಟ್ಟ ಬೇಕಾದಷ್ಟು ಅನಾರೋಗ್ಯಾದಿಗಳು, ಕೈಕಾಲು ನೋವು ಬರುವಂಥದ್ದು, ಆರ್ಥರೈಟಿಸ್ ಸಮಸ್ಯೆ ಬರುವಂಥದ್ದು, ಹೀಗೆ ಶನಿಯಿಂದ ಬರಬಹುದಾಗಿರುವಂತಹ ತಲೆನೋವು ವಿಶೇಷವಾಗಿ ಬರುವಂಥದ್ದು, ಇದೆಲ್ಲದ ಒಂದು ಸ್ಥಿತಿಯನ್ನ ಶನಿ ತೋರಿಸ್ತಿರ್ತಾನೆ. ಆದ್ರೆ ಈ ಎಲ್ಲ ಸಮಸ್ಯೆಗಳಿಂದ ವಿಮುಖರಾಗುವಂತಹ ಸಾಧ್ಯತೆ. ಹೌದಾ? ಹಾಗಾದ್ರೆ ಸಮಸ್ಯೆ ಎಲ್ಲ ಹೊಟ್ಟೋಗ್ಬಿಡುತ್ತಾ ಅಂದ್ರೆ ಒಂಬತ್ತನೇ ಸ್ಥಾನ ಏನು ಶುಭ ಸ್ಥಾನ ಅಲ್ಲ, ಹಾಗಾಗಿ ಶನಿ ಶುಭ ಕೊಡ್ತಾನೆ ಅಂತಲ್ಲದಿದ್ರು ಇದ್ದಂತ ಕಷ್ಟವನ್ನ ನಿವೃತ್ತಿ ಮಾಡ್ತಾನೆ. ಒಂಬತ್ತನೇ ಸ್ಥಾನವನ್ನ ದಾನೋಪಾಸನ ಸೌಶೀಲ್ಯ ಗುರವೋ ನವಮಾದಮಿ. ಈಗ ಕರ್ಕಾಟಕ ರಾಶಿಯವರು ಸ್ವಲ್ಪ ಒಂದು ಜಾಡ್ಯ, ಒಂದ್ ರೀತಿ ಹೇಳಿದನ್ನ ಕೇಳಲ್ಲ ಅನ್ನುವಂತಹ ಒಂದು ಪರಿಸ್ಥಿತಿಗೆ ಬಂದು ದಾನ, ಉಪಾಸನ, ಸೌಶೀಲ್ಯ, ಯಾರು ಕರ್ಕಾಟಕ ರಾಶಿಯವರು ಈಗ ಸಾಧ್ಯ ಆದಷ್ಟು ದಾನವನ್ನ, ಉಪಾಸನೆ, ಪೂಜೆ, ಪುನಸ್ಕಾರ, ಜಪ, ತಪ, ಹೋಮಾದಿಗಳನ್ನ ಮಾಡ್ತಾರೆ. ಮತ್ತೆ ಗುರುಗಳ ಒಂದು ಸೇವೆಯನ್ನ ಅಥವಾ ಗುರುವಂತ ಯಾರನ್ನ ಧಾರಣೆ ಮಾಡುತ್ತಾರೆ ಅವರಿಗೆ ಒಂದು ಸೇವೆ, ನಮಸ್ಕಾರ, ಪೂಜೆ, ಪ್ರಾರ್ಥನೆಗಳನ್ನ ಮಾಡ್ತಾರೆ. ಶನಿ ಈಗ ಅವರಿಗೆ ಬ್ಯಾಲೆನ್ಸ್ ಆಗಿ ತೊಂದರೆ ಇರುವಂತದನ್ನ ನಿವೃತ್ತಿ ಮಾಡ್ತಾನೆ. ಹನ್ನೆರಡನೇ ಸ್ಥಾನದಲ್ಲಿ ಗುರು ಬರ್ತಾನೆ. ಹನ್ನೆರಡನೇ ಸ್ಥಾನಕ್ಕೆ ಗುರು ಬಂದ ಅಂತಾದ್ರೆ, ಅಶುಭ ಸ್ಥಾನಕ್ಕೆ ಗುರು ಬಂದ ಅಂತಾದ್ರೆ ಒಂದ್ ರೀತಿ ಶುಭ ಫಲವನ್ನೇ ಕೊಡುವಂತವನು ಆದ ಕಾರಣ ಗುರು ಹನ್ನೆರಡನೇ ಸ್ಥಾನಕ್ಕೆ ಬಂದ ಅಂತಾದ್ರೆ ಹಿಂದೆ ಗುರು ಮುಂದೆ ಗುರಿ ಅಂತ ಕರಿತೀವಿ. ಮುಂದೆ ಇರುವಂತಹ ಗುರಿಗೆ ತಲುಪಬೇಕು ಅಂದ್ರೆ ಹಿಂದೆ ಗುರುವಿನ ಬಲ ಇರ್ಬೇಕು. ಮುಂದೆ ಆದ್ರೆ ಕೇತುವಿನ ಯೋಗ ಬರುತ್ತೆ, ಮುಂದೆ ಹೋಗೋದ್ ಕಷ್ಟ. ಆದ್ರೆ ಹಿಂದೆ ಗುರು ಇರ್ತಾನೆ, ಪೂರ್ಣವಾಗಿ ಪತನ ಆಗಲ್ಲ, ಆದ್ರೆ ಇರುವಂತಹ ಸಮಸ್ಯೆಗಳಿಂದ ಹೊರಗಡೆ ಬರ್ತಾರೆ. ಕರ್ಕಾಟಕ ರಾಶಿಯವರಿಗೆ ಮಿಶ್ರ ಫಲ ಅಂತ ತಿಳ್ಕೊಬೋದು. ಕರ್ಕಾಟಕ ರಾಶಿಯವರು ಹೆಚ್ಚಾಗಿ ಗಣಪತಿಯ ಆರಾಧನೆಯನ್ನು ಮಾಡಬೇಕು. ಯಾಕಂದ್ರೆ ಕೇತುವಿನ ಸಂಚಾರ ಈ ವರ್ಷದ ಮಧ್ಯದಲ್ಲಿ ಆಗುವಂಥದ್ದು. ಎರಡನೇ ಸ್ಥಾನ ಮತ್ತೆ ಎಂಟನೇ ಸ್ಥಾನದಲ್ಲಿ ಇದ್ದಂತಹ ಒಂದಷ್ಟು ಸಂಚಾರ ಅನ್ನುವಂಥದ್ದು, ಶನಿಯ ಒಂದು ಸಂಚಾರ ಅನ್ನುವಂಥದ್ದು, ಈಗ ರಾಹುವಿನ ಸಂಚಾರ ಆಗುವಂಥದ್ದು ಎಂಟನೇ ಸ್ಥಾನಕ್ಕೆ. ಹಾಗಾಗಿ ಎಲ್ಲೋ ಅಧರ್ಮ ಮಾಡ್ಲಿಕ್ಕೆ ಹೋಗಿ ಹಣವನ್ನ ಕಳ್ಕೊಳ್ಳುವಂತಹ ಸಾಧ್ಯತೆ ಇದೆ. ಕರ್ಕಾಟಕ ರಾಶಿಯವರು ಪೂಜೆ ಮಾಡಿ, ಪುನಸ್ಕಾರ ಮಾಡಿ, ಉಪಾಸನೆ ಮಾಡಿ, ದೇವರು, ಧರ್ಮ, ತೀರ್ಥಕ್ಷೇತ್ರ ಇತ್ಯಾದಿಗಳನ್ನ ಮಾಡಿ ತೊಂದರೆಗಳಿಂದ ನಿವೃತ್ತಿ ಆಗ್ತೀರಾ. ಯಾವ್ದಾರು ಇನ್ವೆಸ್ಟ್ಮೆಂಟ್ ಅನ್ನ ಯಾವ್ದಾರು ಒಂದು ರೀತಿ ಒಳ್ಳೇದಾಗತ್ತೆ ನಮ್ಗೆ ಅಂತ ಹೇಳಿ, ಅಥವಾ ಹಣವನ್ನ ಕೊಟ್ರೆ ಏನೋ ಒಳ್ಳೇದಾಗತ್ತೆ, ಗುರುಬಲ ಇದೆ ಅಂತ ಹೇಳಿ ನಾನು ಮಾಡ್ಲಿಕ್ಕೆ ಹೋದ್ರೆ ಎಂಟನೇ ಮನೆಗೆ ಸಂಚಾರ ಆದ್ಮೇಲೆ ರಾಹು ಅದನ್ನೆಲ್ಲವನ್ನ ಕಳೀತಾನೆ. ಹಾಗಾಗಿ ಅನಾರೋಗ್ಯಾದಿಗಳನ್ನ ಕೊಡ್ತಾನೆ. ಮಧ್ಯಮ ಫಲ. ಶನಿ ಅಷ್ಟಮ ಶನಿಯಿಂದ ತೊಂದರೆ ಹೋಗ್ತಾ ಇದೆ ಅಂತ ಹೇಳಿ ಸ್ವಲ್ಪ ಇನ್ನೂ ಎಚ್ಚರಿಕೆಯಿಂದಾನೇ ಇರಬೇಕಾಗತ್ತೆ. ಮಿಶ್ರ ಫಲಗಳನ್ನ ಕರ್ಕಾಟಕ ರಾಶಿಯವರು ಅನುಭವಿಸ್ತಾರೆ.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ ಮೂವತ್ತರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನ ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ ನಲವತ್ತೆಂಟು ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ DEVAREGATHI ಡಾಟ್ ಕಾಮ್ ವೆಬ್ಸೈಟ್ ಅನ್ನ ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.